Tulu Gazal. ಯಾನ್ ವಿಶ್ವನಾಥ ಕುಲಾಲ್ ಮಿತ್ತೂರು. ಪಂಡಿ ಪಾತೆರಗು ಏಪಲ ತಪ್ಪಡ ಮಾನಿ, ಉಂಡಿ ಬೊಕ್ಕ ನುಪ್ಪುದ ಕೊರತೆ ಕಕ್ಕಡ ಮಾನಿ. ಪಂಡಿ ಪಾತೆರಗು ಏಪಲ ತಪ್ಪಡ ಮಾನಿ, ಉಂಡಿ ಬೊಕ್ಕ ನುಪ್ಪುದ ಕೊರತೆ ಕಕ್ಕಡ ಮಾನಿ. ಚಂಡಿ ಗೊಬ್ಬರಡ್ಲಾ ದೈ ಮರ ಬುಳೆಪುಂಡು, ಪುಂಡಿ ಕಾಸುಗು ಬೋಡಾದು ಅಂಗು ಕಟ್ಟಡ ಮಾನಿ. ಚಂಡಿ ಗೊಬ್ಬರಡ್ಲಾ ದೈ ಮರ ಬುಳೆಪುಂಡು, ಪುಂಡಿ ಕಾಸುಗು ಬೋಡಾದು ಅಂಗು ಕಟ್ಟಡ ಮಾನಿ. ಚೆಂಡೆಗತ್ತಾಂದೆ ಬೊಟ್ಟಿ ಕೋಲುಗುಲ ತಾನ ಉಂಡು, ಮಂಡೆ ಗಟ್ಟಿ ಉಂಡು ಕಲ್ಲುಗು ಕುಟ್ಟಡ ಮಾನಿ. ಚೆಂಡೆಗತ್ತಾಂದೆ ಬೊಟ್ಟು ಕೋಲುಗುಲ ತಾನ ಉಂಡು, ಮಂಡೆ ಗಟ್ಟಿ ಉಂಡು ಕಲ್ಲುಗು ಕುಟ್ಟಡ ಮಾನಿ. ಗುಂಡಿ ಗುರುಂಪುದ ಸಾದಿಡು ಗೇನೋಡು ಪಜ್ಜೆ ದೀವೊಡು, ಗಂಡಾಂತರದ ಕತೆಕುಲೆನು ಅಂಚಿಂಚಿ ಪಟ್ಟಡ ಮಾನಿ. ಗುಂಡಿ ಗುರುಂಪುದ ಸಾದಿಡು ಗೇನೋಡು ಪಜ್ಜೆ ದೀವೊಡು, ಗಂಡಾಂತರದ ಕತೆಕುಲೆನು ಅಂಚಿಂಚಿ ಪಟ್ಟಡ ಮಾನಿ. ತುಂಡು ಆವಂದಿ ಲೆಕ್ಕ ವಿಶ್ವಾಸ ನೊರಿತೊನೊಡು ಪನ್ಪೆ ವಿಶ್ವೇ, ಉಂಡು ಮಲ್ತಿ ದೇವೇರು ನಡಪಾವೇರು ಮದಪ್ಪಡ ಮಾನಿ. ತುಂಡು ಆವಂದಿ ಲೆಕ್ಕ ವಿಶ್ವಾಸ ನೊರಿತೊನೊಡು ಪನ್ಪೆ ವಿಶ್ವೇ, ಉಂಡು ಮಲ್ತಿ ದೇವೇರು ನಡಪಾವೇರು ಮದಪ್ಪಡ ಮಾನಿ. ಪಂಡಿ ಪಾತೆರಗು ಏಪಲ ತಪ್ಪಡ ಮಾನಿ, ಉಂಡಿ ಬೊಕ್ಕ ನುಪ್ಪುದ ಕೊರತೆ ಕಕ್ಕಡ ಮಾನಿ. ಪಂಡಿ ಪಾತೆರಗು ಏಪಲ ತಪ್ಪಡ ಮಾನಿ, ಉಂಡಿ ಬೊಕ್ಕ ನುಪ್ಪುದ ಕೊರತೆ ಕಕ್ಕಡ ಮಾನಿ. ಸೊಲ್ಮೆ.